ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರ ತಾಲೂಕು ಕೋಗಾರು ಸಮೀಪ ಎಂದೋಡಿ ಮೋರಿ ಎಂಬಲ್ಲಿ ಮೀನು ಹಿಡಿಯುತ್ತಿದ್ದ ಮಂಜುನಾಥ ಹಾಗೂ ರಾಮು ಎಂಬುವರ ಮೇಲೆ ಕಾರ್ಗಲ್ ಭಾಗದ ಅರಣ್ಯಾಧಿಕಾರಿಗಳು ಮಾರಣಾಂತಿಕ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಜೂನ್ ಒಂದರಂದು ನಡೆದ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದ್ದು, ಇತ್ತೀಚೆಗೆ ಹಲ್ಲೆಗೊಳಗಾದ ಮಂಜುನಾಥನ ಸ್ಥಿತಿ ಗಂಭೀರವಾಗುವ ಸಾಧ್ಯತೆಯಿಂದ ಸಾಗರ ಆಸ್ಪತ್ರೆಗೆ ದಾಖಲಾಗಿದ್ದು, ಎದೆ ಮೂಳೆ ಮುರಿತ ಸಂಭವಿಸಿದೆ ಎಂದು ತಿಳಿದುಬಂದಿದೆ. ಆಸ್ಪತ್ರೆಗೆ ಮಾಜಿ ಸಚಿವ ಹರತಾಳು ಹಾಲಪ್ಪ, ಸಾಗರ ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿ ಅರಣ್ಯಾಧಿಕಾರಿಗಳ ದೌರ್ಜನ್ಯಕ್ಕೆ ಖಂಡನೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ದಿನೇಶ್ ಶಿರ್ವಾಳ, ಬಿಜೆಪಿ ಗ್ರಾಮಾಂತರ ಮುಖಂಡ ದೇವೇಂದ್ರಪ್ಪ ಯಲಕುಂದ್ಲಿ, ಸಾಮಾಜಿಕ ಹೋರಾಟಗಾರ ಜಿಟಿ ಸತ್ಯನಾರಾಯಣ, ಜಿಕೆ ಭೈರಪ್ಪ ಸೇರಿದಂತೆ ಅನೇಕರಿದ್ದರು.
ಹಿಡ್ಕೊಂಡು ಎದೆ ಮೇಲೆ ಕಾಲು ಕೊಟ್ಟು ಕೈ ಹಿಂಗೆ ಹಿಡ್ಕೊಂಡು ಕಾಲಿಗೆ ಅಂಗಲಿಗೆ ಹೊಡಿದ್ರು ರಾಡಲ್ಲಿ. ಎರಡು ಕೈನ ಹಿಂಗೆ ಹಿಡ್ಕೊಂಡು ಮೆಟ್ಕೊಂಡಿದ್ರು. ಕಾಲಿಗೆ ನಾಲ್ಕು ಜನ ಮೆಟ್ಕೊಳ್ಳೋದು, ಒಬ್ಬ ಹೊಡೆಯೋದು.
ಒಂದು ಮೂರು ಬೆತ್ತ ನಾಲ್ಕು ಬೆತ್ತ ಹೊಡಿಯಾಗಿದೆ.
ಹಾಂ, ಮೂರು ಮೂರು ನಾಲ್ಕು ಬೆತ್ತ ಹೊಡಿ.
ನೀವು ಒಬ್ಬರೇ ಇದ್ರ ಜೊತೆಲಿ ಬೇರೆ ಯಾವ್ದು?
ಜೊತೆಲಿ ನಮ್ಮ ಅಕ್ಕನ ಮಗ ಇದ್ದ, ಅವನಿಲ್ಲ
ರಾಮು ಇದ್ದಾರೆ,
ಸರ್, ಅವ್ರು ಎಷ್ಟು ಜನ ಇದ್ರು ಸರ್?
ಮೇಲೆ.
ಆರು ಜನ.
ಅವ್ರು ಆರು, ಅವ್ರು ಇಲ್ಲ ಆರು ಜನ ಇದ್ರು. ಆಮೇಲೆ ಅಲ್ಲೊಂದು ಎಂಟು ಹತ್ತು ಜನ ಇದ್ರು. ಅವರು ಬಂದು ಬಂದಂಗು ಬಂದು ಬಂದಂಗು ಒಬ್ಬೊಬ್ಬ ಹೊಡೆಯೋದು. ಬೆಳಗ್ಗೆ ಎಂಟು ಒಂಬತ್ತು ಗಂಟೆವರೆಗೂ ಹೊಡಿತಾರೆ ಕರ್ಕೊಬರೋ ತನಕ. ರಾತ್ರಿ ಇಲ್ಲಿಗೆ ಹೆಚ್ಚು ಕಮ್ಮಿ ಎರಡು ಎರಡೂವರೆ ಮೂರು ಗಂಟೆ ಕರ್ಕೊಬಂದ್ರು ಜನ. ಕೊಳಗೇರಿ ಕ್ರಾಸಿಂದ ಸ್ವಲ್ಪ ಮುಂದೆ ನಿಲ್ದೋಡಿ ಮೋರಿ ಅಂತ, ಅಲ್ಲಿ ಮೀನು ಹತ್ತವೆ, ಅಲ್ಲಿಗೆ ಹೋಗಿರೋದು ನಾವು.
ಓಕೆ. ಹ್ಮ್ ಓಕೆ. ಅವ್ರು ಏಕಾಏಕಿ ಬಂದು ನಿಮಗೆ?
ಏಕಾಏಕಿ ಬಂದು ದಾಳಿ ಮಾಡೋರು. ಅವ್ರ ಗಾಡಿ ನಿಲ್ಸ್ಕೊಂಡು ಅಲ್ಲೇ ನಿಂತಿದ್ರು ನಿಂತಿದ್ರು ಆಮೇಲೆ ಅಲ್ಲಿ ಹೊಡೆಯೋಕೆ ಸ್ಟಾರ್ಟ್ ಮಾಡೋ ನೋಡಿದ ತಕ್ಷಣ.
ಒಬ್ಬರು ಮಂಜುನಾಥ ಅಂತ, ಮತ್ತೊಬ್ಬರು ರಾಮು ಅಂತೇಳಿ ಮೀನು ಹಿಡಿಯಕ್ಕೆ ಹೋಗಿದ್ದಾರೆ ಅಂತ ನಮಗಿರೋ ಮಾಹಿತಿ. ಅವರು ಹೇಳಿದ್ರು, ರೈತರೇನು ಸುಳ್ಳು ಹೇಳಲ್ಲ. ಮೀನು ಹಿಡಿಯಕ್ಕೆ ಹೋದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಎದುರಾಗಿದ್ದಾರೆ. ಇಲ್ಲಿ ಯಾಕೆ ಬಂದಿದ್ದೀರಿ, ಏನು ಬಂದಿದ್ದೀರಿ ಏನೋ ಮಾತುಕತೆ ಆಗಿದೆ. ಆದಾಗ ಏ ನಿನಗೆ ಹತ್ತು ಜೀಪ್ ಅಂತೇಳಿ ಎಳೆದು ಜೀಪ್ ಹತ್ಸ್ಕೊಂಡು ಹೋಗಿದ್ದಾರೆ. ಜೀಪ್ ಹತ್ಸ್ಬೇಕಾದ್ರೆ ಹೊಡೆದಿದ್ದಾರೆ, ಹೊಡಿತಾನೆ ಹೋಗಿದ್ದಾರೆ, ಕಾರ್ಗಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಸಿಕ್ಕಾಪಟ್ಟೆ ಹೊಡೆದು ಮರಣಾಂತಿಕ ಹಲ್ಲೆ ಆಗಿದೆ. ಇವತ್ತು ತಾರೀಕು ಹದಿನೇಳು, ಒಂದನೇ ತಾರೀಕಾದರೂ ಇವತ್ತಿನವರೆಗೆ ಅವ್ರು ಸುಧಾರಣಕ್ಕಾಗಿಲ್ಲ. ಯಾರೋ ಒಂದೆರಡು ಹೊಡೆತ ಹೊಡೆದ್ರು ಏನೋ ಏನೇನೋ ಮಾತುಕತೆ ಆಯ್ತು ಏನೋ ಅಂತ ಹಾಗಾಗಿದ್ದಲ್ಲ, ಮರಣಾಂತಿಕ ಹಲ್ಲೆ. ಇದು ಅಟೆಂಪ್ಟ್ ಟು ಮರ್ಡರ್ ಆಗಿದೆ. ಕಾರಣನೇ ಇಲ್ಲ. ಮೀನು ಹಿಡಿಯಕ್ಕೆ ಹೋಗಿದ್ದವರಿಗೆ ನೀವು ಶಿಕಾರಿ ಮಾಡಕ್ಕೆ ಬಂದಿದೆ ಅಂತನೋ ಇನ್ನೇನೋ ಹೇಳ್ಕೊಂಡು ಯಾವುದೋ ಕಾರಣ ಇಟ್ಕೊಂಡು ಇನ್ಯಾವತ್ತೋ ಏನೋ ಮಾತಾಡಿದಾರೋ ಏನೋ ಗೊತ್ತಿಲ್ಲ, ಅದು ಇಟ್ಕೊಂಡು ಆ ಥರ ಸಾಯೋ ರೀತಿ ನೋಡಿದರೆ ಒಂದು ಪಕ್ಕೆಲುಬು ಮುರಿದೋಗಿದೆ. ಈಗ ಎಕ್ಸ್ರೇನೂ ನೋಡಿದರು, ಸಿ ಟಿ ಸ್ಕ್ಯಾನಲ್ಲೂ ನೋಡಿದ್ದಾರೆ, ಡಾಕ್ಟರ್ ರಿಪೋರ್ಟ್ ಇದೆ. ಪಕ್ಕೆಲುಬು ಮುರಿದು ಶ್ವಾಸಕೋಶಕ್ಕೆ ಅದು ಚುಚ್ಚಿರೋ ಸಂಭವ ಇದೆ. ನ್ಯೂಮೋಥೆರಾಕ್ಸ್ ಅಂತ ಮೆಡಿಕಲ್ ಭಾಷೆಯಲ್ಲಿ ಹೇಳ್ತಾರೆ. ನ್ಯೂಮೋಥೆರಾಕ್ಸ್ ಆಗಿಲ್ಲ ಅಂತಾರೆ. ನ್ಯೂಮೋಥೆರಾಕ್ಸ್ ಆದರೆ ಅದು ಜೀವಮಾನ ಇಡೀ ಭಾಳ ಡೇಂಜರಸ್ ಇಶ್ಯೂ ಅದು. ಹೀಗೆ ಹಲ್ಲೆ ಮಾಡಿ ಮರಣಾಂತಿಕ ಹಲ್ಲೆ ಆಗಿದೆ. ಇದನ್ನು ನಾವು ಖಂಡಿಸ್ತೇವೆ ಮತ್ತು ಕೂಡಲೇ ಕ್ರಮ ತಗೋಬೇಕು. ಆ ಇಲಾಖೆಯವ್ರನ್ನ ಸರ್ಕಾರದವರು ಸಸ್ಪೆಂಡ್ ಮಾಡಬೇಕು. ಯಾರು ಈ ಥರ ಹೊಡೆಯೋದಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಈ ದೇಶದಲ್ಲಿ ನಂಗೆ ಗೊತ್ತಿಲ್ಲಪ್ಪ. ನಾವು ಸಮಯ ಸಂದರ್ಭ ನೋಡಿ ಉಪಯೋಗಿಸಿ ಅಂತ ಪೊಲೀಸರ ಕೈಲಿ ಮಾತ್ರ ಕೋಲ್ ಕೊಟ್ಟಿದ್ದೇವೆ, ಲಾಠಿ. ಸಮಯ ಸಂದರ್ಭ ನೋಡಿ ಉಪಯೋಗಿಸಿ ಅಂತ ಗನ್ ಕೊಟ್ಟಿದ್ದೇವೆ. ಅದು ಸಮಯ ಸಂದರ್ಭ, ಈ ದೇಶಕ್ಕೆ ಗಂಡಾಂತರ ಬಂದಾಗ, ಸಾರ್ವಜನಿಕ ಜೀವನಕ್ಕೆ ಗಂಡಾಂತರ ಬಂದಾಗ ಹೊಡೀರಿ ಅಂತ ಕೋಲ್ ಕೊಟ್ಟಿರೋದು. ಇವರು ಯಾರೋ ಇನ್ನೋಸೆಂಟು. ಈ ಮಲೆನಾಡಿನಲ್ಲಿ ನಮ್ಮದೊಂದು ಅಭ್ಯಾಸ, ನಮ್ಮದೊಂದು ಸಂಸ್ಕೃತಿ, ನಮ್ಮದೊಂದು ಆಚಾರ ವಿಚಾರ ಆಚಾರ ಅದು ಮೀನು ಹಿಡಿಯಕ್ಕೆ ಹೋಗೋದು, ಹತ್ತು ಮೀನು ಹಿಡಿಯೋದು, ಹಿಡಿಬಾರ್ದು, ಹಿಡಿಯೋದು ನಮ್ಮದೊಂದು ಬಾಗಾಯತಿಯಿಂದ ಬಂದ ಸಂಪ್ರದಾಯ. ಅವರನ್ನು ಹೋಗಿ ಹಿಡ್ಕೊಂಬಂದು ಈ ಥರ ಹಲ್ಲೆ ಮಾಡ್ತಾರೆ, ಮರ್ಡರ್ ಮಾಡೋ ಪ್ರಯತ್ನ ಮಾಡ್ತಾರೆ ಅಂದರೆ ಇವ್ರನ್ನ ಸಸ್ಪೆಂಡ್ ಮಾಡಬೇಕು ಕೂಡಲೇ, ಕೂಡಲೇ ಕ್ರಿಮಿನಲ್ ಕೇಸ್ ಹಾಕಬೇಕು ಮತ್ತು ಅವರನ್ನು ಅರೆಸ್ಟ್ ಮಾಡಬೇಕು ಈಗ ಸಿಬ್ಬಂದಿ, ಸಂಬಂಧಪಟ್ಟ ಸಿಬ್ಬಂದಿಯನ್ನು. ಮತ್ತೆ ಇವತ್ತು ಹದಿನೇಳನೇ ತಾರೀಕು ನಾನು ಕೇಳಿದೆ ನಿನ್ನೆ ಗೊತ್ತಾದ ಕೂಡಲೇ, ಯಾಕಪ್ಪ ನೀವು ಕಂಪ್ಲೇಂಟ್ ಕೊಡಲ್ಲ ಅಂದರೆ ಗನ್ ಇಟ್ಟು, ಎರಡು ಗನ್ ಇತ್ತಂತ ಅವರ ಜೀಪಲ್ಲಿ ಇರ್ತದೆ, ಸಹಜವಾಗಿ ಜೀಪಲ್ಲಿ ಹೋದಾಗ ಗನ್ ಇರ್ತದೆ, ಅವ್ರ ಇಲಾಖೆಗೆ ಹೋಗಿರ್ತಾರೆ. ಗನ್ನನ್ನು ಹೆಣೆಗಿಟ್ಟು ಕಂಪ್ಲೇಂಟ್ ಕೊಟ್ಟರೆ ಏನಾದರೂ ಮಾಡಿದರೆ ನಿನ್ನ ಸೂಟ್ ಮಾಡಿ ಸಾಯಿಸ್ತೇವೆ, ಎನ್ಕೌಂಟರ್ ಮಾಡಿಸಿ ಬಿಸಾಕ್ತೇವೆ ಅಂತ ಹೇಳಿ ಹೆದರ್ಸಿ ಕಂಪ್ಲೇಂಟ್ ಕೊಡೋಕ್ಕೆ ಬಿಟ್ಟಿಲ್ಲ. ಈಗ ಇನ್ನು ಉಸಿರಾಡೋಕ್ಕೆ ಆಗಿಲ್ಲ, ಅದು ಜೀವ ಉಳಿಸ್ಕೊಳ್ಳೋದು ಕಷ್ಟ ಅಂದಾಗ ನೆರೆಹೊರೆಯವರಿಗೆ ಯಾರಿಗೆ ಹೇಳಿದ್ರು ಹೊಡಿತೀವಿ ಅಂತ ಹೇಳಿದ್ದಾರೆ, ಯಾರಿಗೆ ಹೇಳಿದ್ರು ನೀನು ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಯೋಗ ಯೋಗ ಅಲ್ಲಿ ಇಲ್ಲಿ ಗೊತ್ತಾಗಿ ಗೊತ್ತಾಗಿ ಜನ ವಿಚಾರಿಸಿದ್ದಾರೆ, ಆಮೇಲೆ ಅವರು ಬಾಯಿ ಬಿಟ್ಟಿದ್ದಾರೆ. ಅಷ್ಟು ಹೆದರಿಕೆ ಹುಟ್ಟಿಸಿದ್ದಾರೆ. ಆಸ್ಪತ್ರೆ ಕೂಡ ಹೋಗಕ್ಕೆ ಬಿಟ್ಟಿಲ್ಲ, ಹೋದ ಹೊರಗೆ ಬಂದರೆ ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಇದು ಅತ್ಯಂತ ದೌರ್ಜನ್ಯದ ವಿಷಯ, ಇದು ಸರಿಯಲ್ಲ. ಈ ದೌರ್ಜನ್ಯಗಳು ಬೇರೆ ಬೇರೆ, ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತೇವೆ. ಇವರಿಗೆ ನ್ಯಾಯ ಸಿಗಬೇಕು, ಅವರ ಆರೋಗ್ಯ ಆರೋಗ್ಯವಾಗಿ ಬೇಗ ಗುಣಮುಖರಾಗಲಿ ಅಂತ ಟ್ರೀಟ್ಮೆಂಟ್ ಕೊಡಿಸೋದ್ರ ಜೊತೆಗೆ ಸರ್ಕಾರದಿಂದ ಅವ್ರನ್ನ ಅರೆಸ್ಟ್ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು, ಕೇಸ್ ಹಾಕಬೇಕು ಅಂತ ನಾನು.
ಏನಿತ್ತು, ಕಾರ್ಗಲ್ ವಲಯ ವೈಲ್ಡ್ ಲೈಫ್ ಗಸ್ತು ಪಡೆ ಅವ್ರನ್ನ ಬೆದರಿಸಿದ್ರು. ನ್ಯಾಯಾಧೀಶರ ಮುಂದೆ ಹೇಳ್ಕೊಳ್ಳಿಕ್ಕೂ ಕೂಡ ಅವರಿಗೆ ಬೆದರಿಕೆಯನ್ನು ಒಡ್ಡಿದ್ರು ಅಂತ ಹೇಳಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಆಮೇಲೆ ರಾಡಿಂದ ಹಲ್ಲೆ ಮಾಡಿದ್ದಾರೆ, ಕಾಲ ಮೇಲೆ ಹತ್ತಿ ನಿಂತು ಅಂಗಾಲಿಗೆ ಹೊಡೆದಿದ್ದಾರೆ. ಅವನು ದೈಹಿಕವಾಗಿ ಭಾಳ ಬಲಾಢ್ಯ ಇದ್ದ, ನಾನು ನೋಡಿದ ಹಾಗೆ ಮುಂಚೆ ಆ ವ್ಯಕ್ತಿ ಮಂಜುನಾಥ್ ಅನ್ನೋನು ಈಗ ನಡೆಯೋಕ್ಕೂ ಕೂಡ ಆಗ್ತಾ ಇಲ್ಲ ಅವರಿಗೆ. ಹಾಗಾಗಿ ಒಂದು ಎಂಟು ದಿವಸದ ಮುಂಚೆ ನನಗೆ ಗೊತ್ತಾಯಿತು. ನಾವು ಕೆಲಸದ ಒತ್ತಡದಲ್ಲಿ ಅಲ್ಲಿಗೆ ಭೇಟಿ ಕೊಡಲಿಕ್ಕೆ ಆಗಿರಲಿಲ್ಲ. ನಿನ್ನೆ ನಾನು ಭೇಟಿ ಕೊಟ್ಟಾಗ ಸಂಪೂರ್ಣವಾಗಿ ಘಟನೆಯ ಮಾಹಿತಿಯನ್ನು ಪಡ್ಕೊಂಡು ಆ ನಂತರ ಮುಂದಿನ ಏನು ತೀರ್ಮಾನ ಮಾಡಬೇಕು ಅಂತೇಳಿ ಅಲ್ಲಿನ ಲೋಕಲ್ ಎಲ್ಲ ಪಕ್ಷದ ಮುಖಂಡರುಗಳು ಇದ್ದರು, ರೈತರುಗಳಿದ್ದರು, ಸಾರ್ವಜನಿಕ ಇವರು ನಮ್ಮ ರೈತ ಸಂಘಟನೆಯವರು ಕೂಡ ಅಲ್ಲಿನವರು ಇದ್ದರು. ಅವ್ರ ಜೊತೆಲ್ಲ ಚರ್ಚೆ ಮಾಡಿ ಮೊದಲು ಇವರಿಗೆ ಚಿಕಿತ್ಸೆ ಆಗಬೇಕು, ಆಸ್ಪತ್ರೆಗೆ ದಾಖಲು ಮಾಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ನಂತರ ಯಾರು ಕಾರಣೀಕರ್ತರಿದ್ದಾರೆ ಈ ಇಲಾಖೆ, ಅರಣ್ಯ ಇಲಾಖೆಯ ನೌಕರರು, ಸಿಬ್ಬಂದಿಗಳು, ಅದರಲ್ಲೂ ಕೂಡ ಹಂಗಾಮಿ ನೌಕರರು ಹಂಗಾಮಿ ನೌಕರರು ಒಂದು ಎರಡು ಮೂರು ಜನ ಇದ್ದಾರೆ. ಅವರೆಲ್ಲರ ಮೇಲೆ ಪ್ರಕರಣವನ್ನು ದಾಖಲಾಗಬೇಕು ಅಂತೇಳಿ ನಾವು ಇವತ್ತಿನ ಈ ಸಂದರ್ಭಕ್ಕೆ ಅವ್ರನ್ನ ಹಾಸ್ಪಿಟ್ಲಿಗೆ ತರುವಂಥ ಕೆಲಸಕ್ಕೆ ಕೈ ಹಾಕಿದ್ವಿ. ಅವ್ರು ಬಂದಿದ್ದಾರೆ ಎಲ್ಲರೂ, ನಾವು ಎಲ್ಲ ರಾಜಕೀಯ.
ಅಧಿಕಾರಿಗಳ ದೌರ್ಜನ್ಯ ಜಾಸ್ತಿ ಆಗಿದೆ. ಕರೂರು ಭಾಗದ ನಮ್ಮ ಮಂಜು ಮತ್ತು ಅವ್ರ ಸ್ನೇಹಿತರು ಏನು ಮೂವತ್ತನೇ ತಾರೀಕು ಮೀನು ಹಿಡಿಯೋಕೆ ಹೋದವರು ಅಮಾಯಕರು ಇವರು. ಅವ್ರ ಡ್ಯೂಟಿ ಅವ್ರು ಬಂದಾಗ ಅವ್ರು ಹೋಗ್ಬೇಕಿತ್ತು. ಇವರನ್ನ ಅಮಾಯಕರನ್ನ ತಡೆದು ಬೆತ್ತದಿಂದ ಹೊಡೆದು ಪ್ರಾಣಾಂತಿಕ ಹಲ್ಲೆ ಮಾಡಿದ್ದಾರೆ. ಮಂಜು ಅವರಿಗೆ ಎಲ್ಲ ಕಡೆ ಪೆಟ್ಟಾಗಿ ಮತ್ತು ಈಗ ಬಲಪಕ್ಕದ ಬೋನ್ ಕೂಡ ಕಟ್ಟಾಗಿದೆ. ಎಕ್ಸ್ರೇ ಮತ್ತು ಎಲ್ಲ ಆಗಿ ಡಾಕ್ಟ್ರ್ ಇವತ್ತು ಸಾಗರ್ ಹಾಸ್ಪಿಟ್ಲಲ್ಲಿ ಎಲ್ಲ ಚೆಕಪ್ಪು ಇ ಸಿ ಜಿ ಆದಿ ಮಾಡಿದ್ದಾರೆ. ಮಂಜು ಹೆದರಿಕೆ ಬಿಟ್ಟಿದ್ದಾರೆ ಪಾಪ ಹೊಡೆತದ ಇದರಲ್ಲಿ. ಬೆಳಗ್ಗೆ ಸಂಜೆ ಅವ್ರನ್ನ ಹಿಡ್ಕೊಂಡು ತಿರ್ಗಾ ಬೆಳಗ್ಗೆವರೆಗೂ ಹೊಡೆದಿದ್ದಾರೆ. ಆದ್ದರಿಂದ ನಾವು ಇಲಾಖೆ ಕಂಪ್ಲೇಂಟ್ ಮಾಡಿದ್ದೀವಿ. ತುರ್ತು ಅವರ ಯಾವುದೇ ಅಧಿಕಾರಿ ಇರಲಿ ಅವ್ರ ಮೇಲೆ ಕ್ರಮ ತಗೋಬೇಕು. ಮತ್ತು ಮಾನ್ಯ ಶಾಸಕರ ಗಮನಕ್ಕೂ ನಾವು ಇದನ್ನು ಹಾಕಿದ್ದೀವಿ. ಯಾಕಂದ್ರೆ ನಮ್ಮದೇ ಆಡಳಿತ ಇದೆ, ನಮ್ಮ ನಾಯಕರಲ್ಲಿ ಎಮ್ ಎಲ್ ಎ ಇದ್ದಾರೆ. ಯಾವುದೇ ಅಧಿಕಾರಿ ಇದ್ರೂ ಅದಕ್ಕೆ ತುರ್ತು ಅವ್ರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೆ ನಾವೇ ಹಿಂದೇಟು ಹಾಕೋದಿಲ್ಲ. ಮತ್ತು ನೊಂದ ಕುಟುಂಬಕ್ಕೆ ನಮ್ಮ ಕಡೆಯಿಂದ, ಸಾಹೇಬ್ರ ಕಡೆಯಿಂದ ಟ್ರೀಟ್ಮೆಂಟಿಗೆ ಏನಾಗಬೇಕು ಅದರ ಸಹಾಯವನ್ನು ಕೂಡ ನಾವು ಮಾಡಿಸೋರಿದ್ದೀವಿ. ಮತ್ತು ಈ ರೀತಿಯ ಘಟನೆ ಆಗಬಾರ್ದು. ಯಾವುದೇ ಅಧಿಕಾರಿ ಇರಲಿ ಹೇಳಬೇಕು ಮಾತಿನಲ್ಲಿ, ಹೊಡೆಯೋಕೆ ಅವ್ರಿಗೆ ಅಧಿಕಾರ ಕೊಟ್ಟಾರೆ ಯಾರು? ಆದ್ದರಿಂದ ಅವರ ವೈಲ್ಡ್ ಲೈಫ್ ಫಾರೆಸ್ಟ್ ಏನಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು. ನಾನು ತಾಲೂಕು ಕಾಂಗ್ರೆಸ್ ಅಧ್ಯಕ್ಷನಾಗಿ ಒತ್ತಾಯ ಮಾಡ್ತಾ ಇದ್ದೀನಿ.
ನಂತರ ನಾಲ್ಕು ಗಂಟೆ ನಂತರದಲ್ಲಿ ಆಯ್ತು, ಎರಡು ಹಂತ ಆಯ್ತು. ಮೂರನೇ ಹಂತ ಮತ್ತೆ ಬೆಳಗ್ಗೆ ಏಳರಿಂದ ಎಂಟೂವರೆ ತನಕ ಮೂರನೇ ಹಂತದಲ್ಲಿ ಮತ್ತೆ ಮೂರನೇ ಹಂತದಲ್ಲಿ ಟಾರ್ಚರ್ ಕೊಟ್ಟಿದ್ದಾರೆ. ಸರಿಸುಮಾರು ಆ ಒಟ್ಟು ಆರು ಜನ ನೌಕರರು, ಒಬ್ಬ ರೈ ಇವರಿಬ್ಬರ ಮೇಲೆ ಅವ್ರ ಕಾಲ್ ಮೇಲೆ ಹತ್ತು ನಿಂತುಕೊಂಡು ಅವರ ಅಂಗಾಲ್ಗಳಿಗೆ ಸುಮಾರು ಒಂದು ಗಂಟೆಗಳ ಕಾಲ ರಾಡಲ್ಲಿ ಹೊಡೆದಿದ್ದಾರೆ ಅಂತ ಹೇಳಿ ಇದು ಈಗಿರ್ತಕ್ಕಂಥ ಮಾಹಿತಿ ಅಲ್ಲಿ ರೈತ ಹೇಳ್ತಾ ಇರುವಂತದ್ದು ಒಂದು. ಎರಡನೇದು, ಅವರ ಎದೆ ಮೇಲೆ ಹಂಗಾಮಿ ನೌಕರರು ಪರಶುರಾಮಪ್ಪ ಒಳಗೊಂಡಿರ್ತಕ್ಕಂಥ ಅವರ ತಂಡ, ಒಟ್ಟು ಆರು ಜನರ ತಂಡ, ಅವರು ಎದೆ ಮೇಲೆ ಹತ್ತಿ ಬೂಟ್ ಕಾಲಿನಲ್ಲಿ ತುಳಿದಿದ್ದಾರೆ. ತುಳಿದಿರೋ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ ಅವರ ಎದೆಯ ಎಂಟನೇ ಪಕ್ಕೆಲುಬು ಮುರಿದು ಮುರಿದಿದೆ ಮತ್ತು ಶ್ವಾಸಕೋಶಕ್ಕೆ ತೊಂದರೆ ಆಗಿದೆ ಅಂತ. ಇದಕ್ಕಿಂತ ಬಹಳ ಗಂಭೀರ ವಿಚಾರ ಏನು ಅಂತ ಹೇಳಿದ್ರೆ, ಅವರ ಹಣೆಗೆ ಪಿಸ್ತೂಲನ್ನು ಇಟ್ಟು ನೀವು ಇದನ್ನೇನಾರ ಸಾರ್ವಜನಿಕವಾಗಿ ಹೇಳಿದ್ರೆ ನಿಮ್ಮ ನಿಮ್ಮನ್ನ ಆ ನಿಮ್ಮನ್ನ ಶೂಟ್ ಮಾಡಿ ಬಿಸಾಡ್ಬಿಡ್ತೇವೆ ಅನ್ನುವಂತಹ ಮಾಹಿತಿ ಅನ್ನುವಂಥದ್ದು ಬೆದರಿಕೆ ಹಾಕೋದ್ರಿಂದ ಇಟ್ಟಿಸ್ ಅವರು ಹೆದರ್ಕೊಂಡು ಮನೇಲೇ ಇದ್ರು. ಈಗ ನಿನ್ನೆ ರೈತ ಸಂಘದ ಪ್ರಮುಖರು ಭೇಟಿ ಮಾಡಿದ್ರು, ನಾವೆಲ್ಲ ಕೂಡ ಭೇಟಿ ಮಾಡಿದ್ವಿ. ಭೇಟಿ ಮಾಡಿದ ನಂತರದಲ್ಲಿ ಸಾಗರ ಆಸ್ಪತ್ರೆಗೆ ಅವ್ರನ್ನ ದಾಖಲು ಮಾಡಿದೇವೆ. ಅವ್ರ ಬಿ ಪಿ ಈಗ ನೋಡಿದ್ರು ಕೂಡ ಇನ್ನೂರಿಂದ ಇನ್ನೂರ ಇಪ್ಪತ್ತು ಇದೆ. ಡಾಕ್ಟ್ರು ಈಗಿತ್ತು ಶ್ವಾಸಕೋಶದ ತೊಂದರೆ ಇದೆ, ತೀವ್ರ ಉಸಿರಾಟದ ತೊಂದರೆ ಇದೆ ಅಂತ ಅಂತ ಹೇಳಿ ಡಾಕ್ಟರ್ ಈಗಾಗಲೇ ಪ್ರಾಥಮಿಕವಾಗಿರ್ತಕ್ಕಂಥ ವರದಿ ಕೊಟ್ಟಿದ್ದಾರೆ. ಇದು ಸಾಗರದ ಇದು ಕಾರ್ಗಲ್ ವಲಯದವರು ಇದು ನಡೆಸ್ತಾ ಇರ್ತಕ್ಕಂಥದ್ದು ಎರಡನೇ ಬಾರಿ. ಹಿಂದೆ ಉರುಳುಗಲ್ಲಿನಲ್ಲಿ ಸಾಮಾನ್ಯ ರೈತರು ಒಬ್ರು ರಸ್ತೆ ಮೇಲೆ ರಸ್ತೆಗೆ ಬಿದ್ದಿರ್ತಕ್ಕಂಥ ಮರಗಳನ್ನು ಕಡಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ ಅವ್ರ ಮೇಲೆ ಇದೇ ರೀತಿಯ ರಿವಿಟ್ಮೆಂಟ್ ಮಾಡಿದ್ರು. ಅವ್ರ ಮೇಲೆ ಅವರಿಗೆ ಸ್ಲೇಟ್ ಹಿಡಿಸಿ ಸ್ಲೇಟ್ ಹಿಡಿಸಿ ಅವರನ್ನ ಸಾರ್ವಜನಿಕ ಪ್ರದರ್ಶನ ಮಾಡಿದ್ರು. ಅದ್ರ ವಿರುದ್ಧ ನಾವು ಉರುಳುಗಲ್ ಪಾದಯಾತ್ರೆನ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಡೆಸಿದ್ವಿ. ಈಗ ಮತ್ತೊಮ್ಮೆ ಇದು ಎರಡನೇ ಬಾರಿ. ಅಂದ್ರೆ ಇದನ್ನ ಯಾಕೆ ಇವ್ರು ಮಾಡ್ತಾ ಇದಾರೆ ಅಂದ್ರೆ, ನನ್ನ ಪ್ರಕಾರವಾಗಿ ಇವತ್ತು ಯಾರು ಈ ಇದರಲ್ಲಿ ಪಾಲ್ಗೊಂಡಿದ್ರು, ನನ್ನನ್ನು ಒಳಗೊಂಡಂತೆ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಮಲೆನಾಡಿನ ಬಿಕ್ಕಟ್ಟುಗಳನ್ನ, ಮಲೆನಾಡಿನ ಕಾಡು ನಾಡಿನ ಬಿಕ್ಕಟ್ಟುಗಳು ಏನಿದಾವೆ ಇದನ್ನ ಬಗೆಹರಿಸಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು. ಇಲ್ಲಿರ್ತಕ್ಕಂಥ ಇಡೀ ಕರೂರು ಬಾರಂಗಿ ಹೋಬಳಿ ಒಳಗೊಂಡಿರ್ತಕ್ಕಂಥ ಸಾಗರ ತಾಲೂಕಿನ ಜನ ಈ ಲಿಂಗನಮಕ್ಕಿ ಚಲೋ ಅಂತ ಈಚೆಗಷ್ಟೇ ನಡೆದಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ವಿ. ರೈತ ಸಂಘ ರೈತ ಸಂಘ ಒಳಗೊಂಡಿರ್ತಕ್ಕಂಥ ಜನಸಮುದಾಯದ ಸಂಘಟನೆಗಳು ಎಲ್ಲ ಪಕ್ಷಗಳ ನೇತೃತ್ವದಲ್ಲಿ ಆ ಹೋರಾಟ ನಡೆದಿತ್ತು. ಆ ಹೋರಾಟ ನಡೆದಿರ್ತಕ್ಕಂಥ ಪಾಲ್ಗೊಂಡಿರ್ತಕ್ಕಂಥ ಒಬ್ಬೊಬ್ಬರು ರೈತರನ್ನು ಕೂಡ ಅರಣ್ಯ ಇಲಾಖೆಯವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಮಂಜುನಾಥ್ ಅಂತ ಏನಿದ್ದಾರೆ, ಈ ಈ ರಾಮೋಹನ್ ಅವ್ರು ಏನಿದ್ದಾರೆ, ಇವರಿಬ್ರು ಕೂಡ ಲಿಂಗನಮಕ್ಕಿ ಚಲೋ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ಅರಣ್ಯ ಇಲಾಖೆ ವಿರುದ್ಧವಾಗಿ ಗಂಭೀರವಾಗಿರ್ತಕ್ಕಂತಹ ಆರೋಪಗಳನ್ನು ಮಾಡಿದ್ರು ಮತ್ತು ನಮ್ಮ ಜೊತೆಯಲ್ಲಿ ಆ ಪಾದಯಾತ್ರೆಯಲ್ಲಿ ರೈತ ಸಂಘವನ್ನು ಬೆಂಬಲಿಸಿದ್ರು. ಆ ಕಾರಣಕ್ಕೋಸ್ಕರ ಕಾಡು ನಾಡಿನ ಬಿಗ್ಗಟ್ಟು ಮಲೆನಾಡಿನಲ್ಲಿ ಯಾರನ್ನ ಧ್ವನಿ ಎತ್ತಾರೆ ಅವರನ್ನ ಹೊಡೆದು ಹಾಕುವಂತಹ ಆಂತರಿಕವಾಗಿರ್ತಕ್ಕಂಥ ಯೋಚನೆ ಭಾಗವಾಗಿ ಒಂದು ಪಕ್ಕಾ ಪ್ಲಾನ್ ನಲ್ಲಿ ಈ ಪ್ರಕರಣ ಈ ಈ ಘಟನೆ ಮಾಡಿದ್ರೆ ಅಂತ ನಮ್ಗೆಲ್ರಿಗೂ ಕೂಡ ಅನಿಸ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ನಾವು ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರವನ್ನು ಕೂಡ ಮಾನ್ಯ ಶಾಸಕರು ಕೂಡ ಗಮನಕ್ಕೆ ತಗೊಂಡಿದ್ದೇವೆ. ಹದಿನೆಂಟನೇ ತಾರೀಕು ಮಾನ್ಯ ಶಾಸಕರು ಸಾಗರಕ್ಕೆ ಬರ್ತಾ ಇದ್ದಾರೆ. ಅವರು ಅವರ ವೈಯಕ್ತಿಕ ಕಾರಣದ ಹೊರದೇಶದಲ್ಲಿ ಇರೋದ್ರಿಂದ ಅವ್ರ ಜೊತೆ ಸಂಪರ್ಕ ಸಾಧಿಸಿದ್ದೇವೆ. ಸಾಧಿಸಿದ ನಂತರದಲ್ಲಿ ಅವ್ರ ಮಾರ್ಗದರ್ಶನದ ಮೇಲೆ ಇದು ಅವ್ರ ಗಮನಕ್ಕೆ ಬಂದಿದ್ದು ಸ್ವಲ್ಪ ತಡವಾಯ್ತು, ಈ ಮಟ್ಟಕ್ಕೆ ಬಂದಿದ್ದ. ಯಾಕಂದ್ರೆ ಇವ್ರು ಹೇಳಿದ್ದೆ ತಡವಾಗಿದ್ರಿಂದ ಮಾನ್ಯ ಶಾಸಕರ ಸೂಚನೆ ಮೇಲೆ, ಸಲಹೆ ಮೇಲೆ ಅವರ ಆಸ್ಪತ್ರೆ ಕರ್ಕೊಂಡ್ಬಂದು ದಾಖಲು ಮಾಡಿದ್ದೇವೆ. ಮುಂದಿನ ಪ್ರಕ್ರಿಯೆ ಭಾಗವಾಗಿ.